ಕೇಂದ್ರ ಮಂತ್ರಿಗಳನ್ನು ರಾಜ್ಯಸಭಾ ಸದಸ್ಯರನ್ನು ಕೂಡ ಮೂಲಕ ಭೇಟಿ ಮಾಡಬೇಕು ಭೇಟಿ ಮಾಡಿ ರಾಜ್ಯಕ್ಕೆ ಆಗಬೇಕಾದಂಥ ನ್ಯಾಯಗಳು ಅನೇಕ ಬೇಡಿಕೆಗಳನ್ನು ನಾವೇನು ಇಟ್ಟಿದ್ದು ಅದೆಲ್ಲ ಕೂಡ ಚರ್ಚೆ ಮಾಡ್ತೀವಿ ಚುನಾವಣೆ ಮುಗಿದಿದೆ ಪಕ್ಷ ಎಲ್ಲ ಮರೆತು ರಾಜಕೀಯ ಎಲ್ಲ ಮರೆತು ಎಲ್ಲ ಒಗ್ಗಟ್ಟಿನಿಂದ ಸಹಾಯ ಮಾಡ್ತೀವಿ ಅಂತೇಳಿ ಎಲ್ಲ ಸಂಸತ್ ಸದಸ್ಯರು ಒಗ್ಗಟ್ಟಿಂದ ಮಂತ್ರಿಗಳಾದಿಯಾಗಿ ಹಾಲಿಯಾಗಿ ನಿರ್ಮಲಾ ಸೀತಾರಾಮನ್ ಅವಿರ್ಬೋದು ಕುಮಾರಸ್ವಾಮಿ ಅವಿರ್ಬೋದು ಶೋಭಾ ಅವಿರ್ಬೋದು ಸೋಮ ಮಹ್ ಜೋಶಿ ಅವಿರ್ಬೋದು ಇವರು ಕೂಡ ಮಂತ್ರಿಗಳು ಕೂಡ ಏನೇ ಇದ್ದರೂ ಬಂದು ನಮ್ಮನ್ನು ಭೇಟಿ ಮಾಡಿ ಇವರನ್ನು ತಿಳಿಸಿ ನಾವು ಮಾತಾಡೋದು ಸಹಕಾರ ಸೋಹಾರು ಬೇಕಾಗಿತ್ತು ಸಹ ಒಟ್ಟು ಊಟ ಮಾಡಿ ಅವ್ರಿಗೆ ತಿಳಿಸ್ಬೋದು ನಮ್ಮ ಅಧಿಕಾರಿಗಳಿಗೆಲ್ಲ ಅವ್ರ ಜೊತೆ ಸಂಪರ್ಕ ಇರ್ತೀವಿ 東京のパーク,クのパ a クのパ、mm. ークのパークのパークのパークのパークののパのパークのパークのパーークのパークのパークのパーのパーのーのパークのののののーの ಅಭಿವೃದ್ಧಿ ಕಡೆಗೆ ನಮ್ಮ ನೆಲ ನಮಗೆ ಏನೇನು ಸಹಾಯ ಎಲ್ಲ ಕೂಡ ನಾವು ಕೂಡ ಮಾಡಲಿಕ್ಕೆ ಬಿಜೆಪಿ ಹೇಳ್ತಾರೆ ಅವರು ಮಾಡಬೇಕಾದ್ರೆ ಬೆಲೆ ಏರಿಕೆ ಇಲ್ಲಾಗಿರುತ್ತೆ ಯಾವ್ದು ಬೆಲೆ ಇಲ್ಲಾಗಿರುತ್ತೆ అప్పప్ప రాజకీయ మాట్లాడుతున్నారు అది ఆ బెండ్ అమ్మిందే యాలు సిగ్ దిన జాస్తి ఏమప్ప అందే ఐవత్తు గ్రామ్ కొట్బు ఎం ఎల్ కొట్బో నూర రూపాయి తి రైతు పరిస్థితి అంత అర్థమైనా నాలుగులో ఉన్నాయి